ನಿಮಗೂ ಇದೆ, ನಿಮಗೆ ನಮ್ಕಿನ ಜಾಸ್ತಿ ಇದೆ. ಇದು ಕರ್ಲಿ ಅಂದ್ರೆ ಅದೇನು ಸರ್?
ನಿಮ್ದಾದ್ರೆ ಸಿನಿಮಾಗಲ್ಲ ಸರ್.
ಅವ್ರಿಗೂ ಅಷ್ಟೇ. No no this got nothing, this is my role. And ನಾನು ನಿಮಗೆ ಹೇಳಿದ ಹಾಗೆ ಪಾತ್ರದಲ್ಲಿ ಒಂದು ವಿಭಿನ್ನತೆ ಇದೆ, ಪಾತ್ರದಲ್ಲಿ ಒಂದು ಒಂದು ಆನಿಮಲ್ ಇನ್ಸ್ಟಿಂಕ್ಟ್ ಇದೆ. ಸೊ ನನಗೆ ಅದು ನನ್ನ ಒರಿಜಿನಲ್ ಹೇರ್ ಸ್ಟೈಲ್ ಇಟ್ಕೊಂಡಾಗ ನನಗೆ ಅದು ಯಾಕೋ ಕನೆಕ್ಟ್ ಆಗ್ತಾ ಇರಲಿಲ್ಲ. ನನಗೆ ನಾನು ನೋಡ್ಕೊಂಡಾಗಲೇ ಕನೆಕ್ಟ್ ಆಗ್ತಾ ಇರಲಿಲ್ಲ as a role. It was looking too glamorous and everything. So I wanted to try something else. And ಇವತ್ತಿಗೆ ಫ್ರೇಮಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ and everybody is loving it. So I think ನಾಳೆ ನಿಮಗೆ ಆ ಪೋಸ್ಟರ್ ರಿಲೀಸ್ ಆದಾಗಲೂ you'll get a feel of it, so you'll know.
Sir, December release ಬಗ್ಗೆ ನೀವು ಅದೇ ಸರ್, ಅವರು ಲಾಂಗ್ ಹೇರ್ಸ್ ಬಿಟ್ಟಿದಾರಲ್ಲ, ಸೊ
ವಿನಯ್ದೇನು ಕೇಳಿದ್ ನೀವು? ಅದು ನೀವು ಹೋಗ್ಬಿಟ್ಟು ಬಿಗ್ ಬಾಸ್ ಟೈಮಿಂದ ಅವ್ರು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಹಿಂಗಿರ್ಲಿಲ್ಲ. ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ನೋಡಿದ್ರಲ್ಲ ಎಲ್ಲರನ್ನ, ಅವಾಗಿಂದ ಹಂಗಾಗಿರೋದು. ಓ, ಪ್ರಪಂಚ ಹಿಂಗೂ ಇದೆಯಾ ಅಂತ ಅಂದ್ಬಿಟ್ಟು ಅಂತ ಅದವರು ಆ ಥರ ಮಾಡ್ಕೊಂಡು ಕೂತಿದ್ದಾರೆ.
ಸರ್, ಡಿಸೆಂಬರ್ ರಿಲೀಸ್ ಬಗ್ಗೆ ನೀವು ಆಲ್ರೆಡಿ ಕ್ಲಾರಿಟಿ ಕೊಟ್ರಿ, ಮೊದಲೇ ಅನೌನ್ಸ್ ಮಾಡಿದ ಕಾರಣ ಅದು ಬರ್ತಾ ಇದೆ.
ಸರ್ ಈ ಕಡೆ ಸರ್.
ಬಟ್ ಅಂದ್ರೆ ಎಲ್ರದ್ದು ತುಂಬಾ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳದ್ದು ಅಂದ್ರೆ ಸಿನಿಮಾ ಆಗ್ಲೇ ಬರ್ತಾ ಇರುವಾಗ ಒಂದ್ ಎರಡು ವಾರ ಗ್ಯಾಪ್ ಅಲ್ಲೆಲ್ಲ ಅಂದ್ರೆ ಜನಗಳಿಗೆ ಒಂಥರ ಕನ್ಫ್ಯೂಷನ್ ಅಲ್ವಾ? ಅಂದ್ರೆ ಯಾವ್ದು ನೋಡೋದು ಅಂದ್ರೆ ಎಲ್ಲ ಒಂದ್ಸತಿ ಒಟ್ಟೊಟ್ಟಿಗೆ ಬರುವಾಗ ಈಗ ಫಸ್ಟ್ ಹಾಫ್ almost three
ಜನ ಯಾವತ್ತೂ ಕನ್ಫ್ಯೂಸ್ ಆಗೇ ಇಲ್ಲ ಸರ್. ಜನ ಯಾವತ್ತೂ ಕನ್ಫ್ಯೂಸ್ ಆಗಲ್ಲ. ಅವ್ರು ಡಿಸೈಡ್ ಮಾಡ್ಕೊಂಡು ನೋಡ್ತಾರೆ. ಒಂದು ವಾರದಲ್ಲಿ ಎಷ್ಟು ದಿನ ಇದೆ sir?
seven days seven days
ಒಂದು ದಿನದಲ್ಲಿ ಎಷ್ಟು ಶೋ ಇದೆ ಸರ್?
ನಾಲ್ಕು ಐದು ತುಂಬಾ ಫೋರ್ ಟು ಫೈವ್ ಅಂದ್ರೆ ಸಿಂಗಲ್ ಸ್ಕ್ರೀನ್.
ಹಾ, ನಾಲ್ಕು ಶೋನು ಒಂದೇ ಸಿನಿಮಾ ನೋಡ್ತೀರಾ ನೀವು? ಮತ್ತೆ ಅಷ್ಟು ಅವಕಾಶಗಳಿದೆ, ಅಷ್ಟು ಇದೆ. ಥಿಯೇಟರ್ಗಳಿಗೆ ಹೋದ್ಮೇಲೆ ಜನ ಎಲ್ಲ ಇವಾಗ ಒಂದು ಒಂದು ಸೀರೀಸ್ ಹಾಕೊಂಡು ಕೂತ್ರೆ ಏಳು ಏಳು ಎಂಟು ಎಂಟು ಎಪಿಸೋಡ್ ಒಟ್ಟಿಗೆ ಒಟ್ಟಿಗೆ ನೋಡಲ್ವಾ ನೀವು? ಹಾಗೆ ಎರಡು ಸಿನಿಮಾ ಒಟ್ಟಿಗೆ ನೋಡಲ್ವಾ ನೀವು? ಅವ್ರಿಗಿಲ್ಲ ಕನ್ಫ್ಯೂಷನ್, ನಮಗೆ ನಿಮಗೆ ಯಾಕೆ? ನನಗೆ ಒಂದು ಮಾತ್ರ ಹೇಳಕ್ ಕ್ಲಾರಿಫೈ ಮಾಡಕ್ ತುಂಬಾ ಇಷ್ಟಪಡ್ತೀನಿ. ನನಗೆ ನಾನು ಕಲ್ತಿರೋದೇನಂತಂದ್ರೆ ಒಂದು ಸರ್, ಅನಾವಶ್ಯಕವಾಗಿ ನಾನು ಚಾಲೆಂಜ್ ಯಾರಿಗೂ ಹಾಕಲ್ಲ, ಅನಾವಶ್ಯಕವಾಗಿ ನಾನು ಏನೋ ಪವರ್ಫುಲ್ ಅಂತ ತೋರಿಸ್ಕೊಳಕ್ ಹೋಗಲ್ಲ. ಯಾರು ವ್ಯಕ್ತಿಗಳು ಸಿನಿಮಾ ಮಾಡ್ತಾ ಇದ್ದಾರೋ ಅವ್ರ ಮೇಲೂ ಅಪಾರವಾದ ಗೌರವಗಳಿದ್ದಾವೆ. That doesn't stop me from doing what I need to do. Will it? No. ನನ್ನ ಸಿನಿಮಾ ಓಡಿಲ್ಲ ಅಂದ್ರೆ ಹಾಳಾಗೋದು ನನ್ನ ನಿರ್ಮಾಪಕ, ನಮ್ಮ ಸಿನಿಮಾದವ್ರು ಮಾತ್ರ. ನಾನು ಅದನ್ನ ಹೇಳ್ಬೇಕಾದ್ರೆ ಇನ್ನೊಂದು ಹೇಳ್ತಾ ಇದ್ದೀನಿ, ಹಗಲು ರಾತ್ರಿ ದುಡಿಬೇಕಾದ್ರೆ ನನ್ನ ಸಿನಿಮಾದಲ್ಲೂ ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ಆ ಸಿನಿಮಾ ಮೇಲೆ ಆಸೆ ಇಟ್ಕೊಂಡು ಕೂತಿರ್ತಾರೆ ಅವರು. ನಾವು ಅವತ್ತೇ ಒಂದು ಎಜೆಂಡಾ ಹಾಕೊಂಡಾಗ we have to stick to it. And as I told you, we planned it, correct? This is it needs a lot of planning sir. Planning ಎಲ್ಲ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ನಾವು. And I will stick to what I announce that day. Still that doesn't mean we are through. ನಮ್ಮ ಸಿನಿಮಾ ಇನ್ನೂ ಕಂಪ್ಲೀಟ್ ಆಗಿಲ್ಲ, ತುಂಬಾ ಚಾಲೆಂಜಸ್ ಇದೆ.
ನಾವೇನ್ ಮಾಡಬೇಕು ಮಾಡಲೇಬೇಕಲ್ಲ. ಸಿ, ಆ ಕಡೆ ನೀವು ನೋಡಕ್ ಹೋದ್ರೆ ಆ, ಅರ್ಜುನ್ ಜನ್ಯ ನನ್ನ ಹುಡುಗ, ನನ್ನ ಹುಡುಗನಿಗೆ ನಾನು ಯಾಕೆ ಮಾಡಕ್ ಹೋಗ್ಲಿ ಚಾಲೆಂಜು? ಅಥವಾ will I ever say my film is more superior? Will I ever say that? ಅಲ್ಲಿರೋದು ಯಾರು? ದಿಗ್ಗಜರುಗಳೆಲ್ಲ ಸೇರ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. But I will never look down upon my film. I will never be scared of anybody's film. Neither do they need to be worried about my film. Correct? We can all coexist. But ಇನ್ನೊಂದು ಹೇಳ್ತೀನಿ ಕೇಳಿ, ಪ್ರಾಕ್ಟಿಕಲ್ ಆಗಿ ನಾನು ಶುರು ಮಾಡಿ ಕಷ್ಟಪಟ್ಟು ಹಗಲು ರಾತ್ರಿ ದುಡಿದು ಇಲ್ಲಿ ಬರಬೇಕು ಅಂದಾಗ ನಮ್ಗೆ ತುಂಬ ಕಷ್ಟ ಇರ್ತದೆ. ಓಕೆ, ಸೆವೆನ್ ಮಂತ್ಸಲ್ಲಿ we are doing all this. December twenty fifth ಅಂತ ಅನ್ಕೊಂತೀರಲ್ಲ ನೀವು, ಅದನ್ನ ಬಿಟ್ಟರೆ ಇನ್ನು ಯಾವಾಗ ಬರಲಿ? ಈಗ ನವೆಂಬರ್, ಡಿಸೆಂಬರ್, ನವ ಅಥವಾ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಂತ ಅನ್ನ ಬಂದು ಬರುವಾಗ ಈ ವಾರ ಇಲ್ಲ ಅಂದ್ರೆ ಒಂದು ಎರಡು ವಾರ ಬಿಟ್ಟು ಬರ್ಬೋದು. ದೀಪಾವಳಿ ಇದೆ, ಅದಿಲ್ಲ ಅಂದ್ರೆ ಇನ್ನೊಂದು ಎರಡು ವಾರ ಬಿಟ್ಟು ಬರ್ಬೋದು. ಡಿಸೆಂಬರ್ ದಾಟಿದ್ರೆ ಎಲ್ಲಿ ಬರಬೇಕು? ನೀವು ಚೂರು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ನಮಗೆ ಪೊಂಗಲ್ ದೊಡ್ಡದಲ್ಲ, ತಮಿಳುನಾಡು ತರ ಅಲ್ಲ ನಮಗೆ. ಅಲ್ಲಿ ಒಂದು ವಾರ ಸೆಲೆಬ್ರೇಷನ್ಸ್ ಇರ್ತವೆ, ನಮಗೆ ಒಂದೇ ದಿನ ಇದೆ ಸಂಕ್ರಾಂತಿ. ಆ ಒಂದು ದಿನ ರಜದಲ್ಲಿ ಇಟ್ಕೊಂಡ್ರೆ ನೆಕ್ಸ್ಟ್ ರಜೆಗಳೇ ಇಲ್ಲ, ಏನೂ ಇಲ್ಲ. ಎಕ್ಸಾಮ್ಸಿಗೆ ಫ್ಯಾಮಿಲೀಸ್ ಹೊರಟೋಗ್ತಾರೆ, ಮಕ್ಕಳು ಹೊರಟೋಗ್ತಾರೆ, ಮಕ್ಕಳು ಹೊರಟೋಗ್ತಾರೆ. Correct? I P L start ಆಗುತ್ತೆ. If we miss this, I have to come only in June, July. Why would I do that for my film? It's a practical thing, right? ರಜೆಗಳಿದ್ದಾಗ ಬೇರೆ, ಓಕೆ, ಅವಾಗ ಆಯ್ತು. ಇಲ್ಲಿ ನಾನು ಅನೌನ್ಸ್ ಮಾಡಿದ್ದೆ ಅನ್ನೋ ಒಂದು ಕಾರಣಕ್ಕೆ ಅಂತ ಬರೋದಿಲ್ಲ. Maybe we all can come to an understanding, they or me, whoever it is. But ಆ ರೂಮ್, ಆ ವಿಂಡೋಸ್ ಬೇಕಲ್ಲ ನನಗೆ. There's no window.
ಅಂಡರ್ಸ್ಟ್ಯಾಂಡಿಂಗಿಗೆ ಬೇರೆ ಟೀಮ್ನವ್ರು ಬಂದ್ರೆ ನೀವು ಓಪನ್ ಇದ್ದೀರಲ್ಲ ಸರ್ ಮಾತಾಡ್ಲಿಕ್ಕೆ, ಮಾತಾಡ್ಕೊಳ್ಳೋದಕ್ಕೆ?
ಈಗ ಶೂಟಿಂಗ್ ಅಲ್ಲಿ ಇದ್ದೀನಿ ಸರ್, ನನಗೆ ಅಲ್ಲಿದ್ದೀನಿ. ಅಂಡ್ ಅವ್ರಿಗೆ ಅವಶ್ಯಕತೆ ಇಲ್ಲ ಸರ್, ದಯವಿಟ್ಟು ಅವ್ರಿಗೆ ಅವಶ್ಯಕತೆ ಇಲ್ಲ. ಬಹಳ ಒಳ್ಳೆ ಸಿನಿಮಾ, ಬಹಳ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ, ಅವಶ್ಯಕತೆ ಇಲ್ಲ. ಯಾರು ಯಾರಿಗೆ ಅದ್ರ ಅವಶ್ಯಕತೆ ಇಲ್ಲ. ಇಲ್ಲಿ ಚಿತ್ರರಂಗದಲ್ಲಿ ಎಷ್ಟೋ ಥಿಯೇಟರ್ಗಳಿದೆ, ಎಷ್ಟೋ ಸ್- ಜನ. ನೀವು ಎಲ್ಲರೂ ಒಂದೊಂದು ದಿನ ಎಷ್ಟು ಎರಡೆರಡು ಸಿನಿಮಾ ನೋಡಿಲ್ಲ, ಒಂದು ವಾರದಲ್ಲಿ ಎರಡು ಸಿನಿಮಾ ನೋಡಿಲ್ಲ, ಮೂರು ಸಿನಿಮಾ ನೋಡಿಲ್ಲ. ನೋಡೋರು ನೋಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಅದರಲ್ಲಿ ಏನಿಲ್ಲ. You can watch.
All the best.
Thank you sir.
Sir, ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಎಲ್ಲ ಕಡೆನೂ. ಅದ್ರ ಜೊತೆಗೆ ಬಿಲ್ಲಾ ರಂಗ ಭಾಷಾ ಮತ್ತೆ ಕೆ ಫಿಫ್ಟಿ ಸೆವೆನ್ ಎರಡು ಒಂದೇ ಟೈಮಲ್ಲಿ.
K fifty seven
ನಿಮ್ದು sir forty seven sir, forty seven ಅದು ಎಕ್ಸ್ಟ್ರಾ ಹೇಳಿದ್ದೀನಿ ಬಿಡಿ ಸರ್, ಮಾಡ್ತೀರಾ?
ಹ್ಮ್ ಹೇಳಿ.
ಈ ಪರ್ಟಿಕ್ಯುಲರ್ ಹೇರ್ ಸ್ಟೈಲ್ ಯಾವ ಸಿನಿಮಾದು ಸರ್?
This is ಇವಾಗ ನಾನು ಮಾಡ್ತಾ ಇದ್ದೀನಲ್ಲ ಕೆ ಫಾರ್ಟಿ ಸೆವೆನ್ ಅಲ್ಲಿ.
ಯಾಕಂದ್ರೆ ಅಟ್ ಎ ಟೈಮ್ ಎರಡು ನಡೀತಾ ಇಲ್ವಾ ಸರ್ ಶೂಟಿಂಗು ಬಿಲ್ಲಾ ರಂಗ ಭಾಷಾ?
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಹೇಳಿದೆ ನಿಮಗೆ, ಕ್ಲಾರಿಫೈ ಇನ್ನೊಂದ್ಸಲಿ ಕೊಡ್ತೀನಿ. Twenty twenty five days Billa Ranga Bhasha ನಡೆದ್ರೆ twenty twenty five days gap ಇತ್ತು.
ಪ್ಲಾನ್ ಮಾಡಿದ್ದೆ ಹಾಗೆ, because sets ನಡಿಬೇಕು ತುಂಬ. Because ನಾವು two thousand two hundred nine A D ಅಂತ ನೋಡಿದ್ದೀರ ನೀವು, ಆ ಪ್ರಪಂಚ ಕ್ರಿಯೇಟ್ ಮಾಡಬೇಕಲ್ಲಿ. ಸೊ ಆ ಗ್ಯಾಪಲ್ಲಿ ನಾನು ಏನು ಒಪ್ಕೊಂಡಿರಲಿಲ್ಲ. ಆ್ಯಂಡ್ ನಾನು ಅನೂಪಿಗೆ ಹೇಳಿದ್ದೆ ನಾನು ದಟ್ ಮಧ್ಯದಲ್ಲಿ ನಾನು ಮಾಡ್ಲಾ ಏನಾದರೂ ಪರವಾಗಿಲ್ಲ ಬೇರೆ ಸಿನಿಮಾ ಹೋಗಂದ್ರೆ the same thing ಅಂತ. Of course yes it is possible, but ಆ ಸಿನಿಮಾ ಇರೋದೇ dead end of next year. Okay, so ನಾವು ಕುತ್ಕೊಂಡು ಮಾತಾಡಿದಾಗ, ಆ ನಿರ್ಮಾಪಕರ ಹತ್ರ ಮಾತಾಡಿದಾಗ, ನೀವು ಗ್ಯಾಪ್ ಗ್ಯಾಪ್ ಕೊಡೋ ಬದಲು ಎರಡು ಸ್ಕೆಡ್ಯೂಲ್ನ ಒಂದೇ ಸತಿ ಹಾಕೊಂಡ್ರೆ ನನಗೆ ನೀವು ಏನು ಇಪ್ಪತ್ತೈದು ಇಪ್ಪತ್ತೈದು ದಿನ ಬಿಡಬೇಕು ಅಂತ ಇದ್ರೆ ಐವತ್ತು ದಿನ ಒಟ್ಟಿಗೆ ಕೊಟ್ಟರೆ at least let me finish a film. ಈ ವರ್ಷಕ್ಕೆ ಒಂದು ರಿಲೀಸ್ ಆಗೋಗ್ಲಿ, ನಾವು ಮತ್ತೆ ನಿಮ್ಮ ಹತ್ರ ಬರ್ತೀನಿ, ಮತ್ತೆ ಮಾಡ್ಕೊಂಡು ಹೋಗ್ಬೋದಲ್ಲ. ಆ ಎರಡು ಸ್ಕೆಡ್ಯೂಲ್ ಕೊಂಡು ಗ್ಯಾಪ್ ಏನಿದೆ ಅದನ್ನು ಒಟ್ಟಿಗೆ ನೀವು ಪ್ರಿಪೇರ್ ಮಾಡ್ಕೊಂಡ್ರೆ we can do. So they were very happy with it. So it's an understanding of that sort. So ಇದನ್ನು ಮುಗಿಸ್ಕೊಂಡು ನಾನು ಅಲ್ಲಿ ಕೊಡ್ತೀನಿ. I think I will be done by October end. I be done with this film.
ನಿಮ್ಮ ಬರ್ತಡೇ ಅಂದಾಗ ಲಾಸ್ಟ್ ಇಯರ್, ಅದಕ್ಕಿಂತ ಒಂದು ಎರಡು ವರ್ಷ ಮುಂಚೆ ಇಲ್ಲೇ ಇತ್ತು ಸರ್. ಆಗ ನಮ್ಗೆ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದಂತ ಲೇಸರ್ ಶೋ, ನಿಮ್ಮ ಮಡದಿಯವರು ನಿಮ್ಗೋಸ್ಕರ ಗಿಫ್ಟ್ ಆಗಿ ಕೊಟ್ಟಿದ್ದಂತ ಒಂದು ಶೋ, ತುಂಬಾ ಎಕ್ಸ್ಪೆನ್ಸಿವ್ ಇತ್ತು ಆ ಶೋ, ಆದ್ರೂ ಒಳ್ಳೆ ಒಂದು ಅದ್ಭುತವಾದಂತ ಉಡುಗೊರೆ. ಸೊ ಈ ವರ್ಷ ಆ ಥರದ್ದು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇನ್ನು ಆ ಥರ ಖರ್ಚು ಮಾಡೋದು ಬೇಡ ಅಂತ ಇಂಡೋರಿಗೆ ಬಂದ್ಬಿಟ್ಟೆ ನೋಡಿ. ಇಲ್ಲಿ ಎಲ್ಲಿ ಮಾಡಲಿ? ಬೇಡ ಬೇಡ. ಅದು ಒಂದು ವರ್ಷಕ್ಕೆ ಒಂದು. See, let me tell you something. Priya wanted to do something with lot of love. ಅದನ್ನ ಮಾಡಿದ್ದಾರೆ, ಎಲ್ಲರೂ ಸೇರ್ಕೊಂಡು ಮಾಡಿದ್ರು. But I think honestly speaking ಆ ಥರ ಖರ್ಚು ಏನಿದೆ ಒಂದು ಸರಿ ಓಕೆ ಸರ್, ನಮ್ಮ ಮೇಲೆ ನಮಗೆ I think that kind of money can be invested. ನೀವೀಗ ಹೇಳಿದ್ರಲ್ಲ, ಆ ಹಸಿರು ಜಾಗ, ವಾತಾವರಣ, ಪ್ರಕೃತಿ, ನನಗನ್ಸುತ್ತೆ I am more keen on doing these things because ನನಗೆ ಅಷ್ಟು ನನಗೆ ತುಂಬ ಇಂಟ್ರೆಸ್ಟ್ ಇದೆ, ಎಲ್ಲಾದ್ರ ಮೇಲೂ ತುಂಬ ಇಂಟ್ರೆಸ್ಟ್ ಇತ್ತು. But I think I am not so materialistic any more. So I I I prefer that ಯಾರಿಗಾರು ಹೆಲ್ಪ್ ಆಗುತ್ತೆ ಎಲ್ಲೋ ಒಂದು ಕಡೆ ಅಂದರೆ I think going that route is better.
So ಇವತ್ತು ನೈಟು ಬಿಲ್ಲ ರಂಗ ಭಾಷಾ ಮತ್ತೆ ಕೆ ಫಾರ್ಟಿ ಸೆವೆನ್ ಹೊರತುಪಡಿಸಿ ಬೇರೆ ಏನಾದರೂ ವಿಶೇಷತೆ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಸರ್? ಬೇರೆ ಸಿನಿಮಾ ಅನೌನ್ಸು ಇನ್ನೊಂದು?
ಮಾಧ್ಯಮದಿಂದ ನೀವು ಬಂದು ಡ್ಯಾನ್ಸ್ ಮಾಡ್ತೀರಾ ಅಂತ ಮಾತು ಕೊಟ್ಟಿದ್ದೀನಿ, ಅದೇ ನನ್ನ ವಿಶೇಷತೆ. ದಯವಿಟ್ಟು ಬಂದು ಮಾತು ಉಳಿಸಿ.